ಎಲ್ಲರಿಗೂ ನಮಸ್ಕಾರ. ನಾನು Shankar Bhat, YouTube channel Horatada Amrutha.
ಬುದ್ಧಿವಂತರ ನಾಡಾದ ಮಂಗಳೂರಿನಲ್ಲಿ ಅನಾಚಾರಗಳು ನಡೀತಾ ಇವೆ. ಇಸ್ಪೀಟ್, ಮಟ್ಕಾ, ಮಸಾಜ್ ಪಾರ್ಲರ್ ಹೀಗೆ ಅನೇಕ ಸಮಾಜಘಾತಕ ಕೃತ್ಯಗಳ ನೆಲವೀಡಾಗ್ತಾ ಇದೆ ಬಂದರು ನಾಡು. ಕೆಲ ಖದೀಮರು ಯಾವುದೇ ಕಾನೂನು ಅಂಜಿಕೆಯಿಲ್ಲದೆ ರಾಜಾರೋಷವಾಗಿ ದಂಧೆಗಳನ್ನ ನಡೆಸುತ್ತಾ ಸಮಾಜಕ್ಕೆ ಮಾರಕವಾಗಿದ್ದಾರೆ. ಆದರೆ ಪೊಲೀಸರು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಮಂಗಳೂರಿನ ತೊಕ್ಕೊಟ್ಟು, ಉಳ್ಳಾಲ, ತಲಪಾಡಿ, ದೇರಳಕಟ್ಟೆ, ಮುಡಿಪು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕೃಷ್ಣ ಶೆಟ್ಟಿ ಎಂಬಾತ ಮಟ್ಕಾ ದಂಧೆ ಅರ್ಥಾತ್ ಸಿಂಗಲ್ ನಂಬರ್ ದಂಧೆಯನ್ನ ಎಗ್ಗಿಲ್ಲದೆ ನಡೆಸುತ್ತಿದ್ದಾನೆ. ಉಳ್ಳಾಲ ಪೊಲೀಸ್ ಠಾಣಾ ವ್ಯಾಪ್ತಿಯ ಈ ಪ್ರದೇಶಗಳಲ್ಲಿ ಮಟ್ಕಾ ದಂಧೆಯ ಕಾರುಬಾರು ಜೋರಾಗಿದೆ. ಇನ್ಸ್ಪೆಕ್ಟರ್ ಬಾಲಕೃಷ್ಣ, ಎಸಿಪಿ ಧನ್ಯಾನಾಯಕ್ ಅವರೇ ಇನ್ನು ಯಾಕ್ ಸುಮ್ನಿದ್ದೀರಿ? ಇನ್ನು ಮಂಗಳೂರಿನ ಉರ್ವ ಮಾರ್ಕೆಟ್ ಪರಿಸರದಲ್ಲಿ ಯತೀಶ್ ಎಂಬಾತ ಮಟ್ಕಾ ದಂಧೆಯಲ್ಲಿ ತೊಡಗಿದ್ದಾನೆ. ಇದು ಬರ್ಕೆ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುತ್ತೆ. ಹೀಗೆ ಸಾಕಷ್ಟು ಮಂದಿ ಸಮಾಜಘಾತಕ ವ್ಯವಹಾರಗಳನ್ನ ನಡೆಸುತ್ತಾ ಬಡ ಹಾಗೂ ಮಧ್ಯಮ ವರ್ಗದ ಜನರನ್ನ ಬೀದಿ ಪಾಲು ಮಾಡ್ತಿದ್ದಾರೆ. ಇಂತಹ ಖದೀಮರಿಗೆಲ್ಲ ಬೆಂಗಾವಲಾಗಿ ನಿಂತು ಅಗತ್ಯ ಆರ್ಥಿಕ ನೆರವು ನೀಡುತ್ತಿರುವವನು ಬಿಪಿನ್ ರೈ ಎಂಬಾತ. ಈತ ಮಲೇಷ್ಯಾದಲ್ಲೇ ಕುಳಿತೇ ಇಲ್ಲಿನ ಕರಾಳ ದಂಧೆಯನ್ನ ಪೋಷಿಸುತ್ತಿದ್ದಾನೆ. ಈತನ ಕೆಲ ವಿಡಿಯೋಗಳು ನಮಗೆ ಲಭ್ಯವಾಗಿದ್ದು, ಈತನ ಬಗ್ಗೆ ಮುಂದಿನ ದಿನಗಳಲ್ಲಿ ಅಮೃತ ಪತ್ರಿಕೆ ಹಾಗೂ ಯೂಟ್ಯೂಬ್ನಲ್ಲಿ ಸವಿವರವಾಗಿ ಬಹಿರಂಗಗೊಳಿಸಲಿದೆ. ಭರ್ಜರಿ ಹಣ ಮಾಡಲು ವಾಮಮಾರ್ಗ ಹುಡುಕಿಕೊಂಡಿರುವ ಈ ಖದೀಮರನ್ನ ಈ ಕೂಡಲೇ ಪೊಲೀಸರು ಹೆಡೆಮುರಿ ಕಟ್ಟಬೇಕಿದೆ. ಇಲ್ಲವಾದ್ರೆ ಜನಸಾಮಾನ್ಯರ ಗತಿ ಅಧೋಗತಿಯಾಗೋದ್ರಲ್ಲಿ ಸಂದೇಹವಿಲ್ಲ. ಅನುಪಮ್ ಅಗರ್ವಾಲ್ ಅವರೇ, ಏನ್ ಮಾಡ್ತಿದ್ದೀರಾ? ಇನ್ನಾದ್ರೂ ಎಚ್ಚೆತ್ಕೊಳ್ಳಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.